ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಸತ್ಯ ಸಾಯಿಬಾಬಾರವರ ಬಗ್ಗೆ ಕೆಲವು ಅನುಭವವನ್ನು ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ನಾನು ಬಾಲ ವಿಕಾಸ್ಗೆ ಅಟೆಂಡ್ ಆಗ್ತಾಯಿದ್ದೆ ಚಿಕ್ಕ ವಯಸ್ಸಿನಲ್ಲಿ. ಅವರು ನಮ್ಮ ರಿಲೇಟಿವ್ಸ್ ಆಗಿದ್ದರು. ಒಬ್ಬರು ಆಂಟಿ, ಅವರು ನಮಗೆ ಬ ಭಜನೆಗಳನ್ನು ಹೇಳ್ಕೊಡ್ತಾಯಿದ್ರು. ಅವರು ಚಾಕ್ಲೇಟ್ ಕೊಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ಆ ಭಜನೆಗಳಿಗೆ ಅಟೆಂಡ್ ಆಗ್ತಾಯಿದ್ರಿ. ಬರ್ತಾ ಬರ್ತಾ ನಮಗೆ ಆ ಭಜನೆ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಆ ಭಜನೆಗಳನ್ನು ಹೇಳ್ಕೊಂಡಾಗ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಅದಾದ ನಂತರ ನನ್ನ ಕೂದಲು ಸತ್ಯ ಸಾಯಿಬಾಬಾರವರ ಕೂದಲು ಒಂದೇ ಥರ ಇದ್ದಿದ್ದರಿಂದ ನನಗೆ ಸಾಯಿಬಾಬಾ ಸಾಯಿಬಾಬಾ ಅಂತ ಎಲ್ಲರೂ ಕರಿತಾಯಿದ್ರು. ಆಗ ಕರೆದಾಗ ನನಗೆ ಒಂದು ರೀತಿಯಲ್ಲಿ ಖುಷಿ ಆಗ್ತಾಯಿತ್ತು. ಅದಾದ ನಂತರ ನಮ್ಮ ಮನೆ ಹತ್ರನೇ ಇರುವಂಥ ಸಾಯಿ ಸಮಿತಿಗೆ ನಾನು ಬಾಲವಿಕಾಸ್ ಗುರು ಆಗಿ ಅಟೆಂಡ್ ಆದೆ. ಆಗ ನನಗೆ ಅವರ ಅನುಭವಗಳು ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಕನಸಿನಲ್ಲಿ ಕಾಣಿಸ್ಕೊಂಡು ಬಾಬಾರವರು ವಿಭೂತಿ ಸೃಷ್ಟಿಸಿ ಕೊಡ್ತಾಯಿದ್ರು, ಪಾದ ನಮಸ್ಕಾರ ಕೊಡ್ತಾಯಿದ್ರು. ಯಾಕೆ ಅಂದರೆ ನಾನು ಪುಟ್ಟಪರ್ತಿಯನ್ನು ನೋಡೇ ಇರಲಿಲ್ಲ. ಆದ್ರೂ ನನ್ನ ಕನಸಿನಲ್ಲಿ ಆ ಒಂದು ಅನುಭವ ಆದಾಗ ನನಗೆ ತುಂಬಾ ಖುಷಿಯಾಯಿತು. ನಂತರ ನಾನು ವೈಟ್ ಫೀಲ್ಡ್ ಸರ್ವಿಸ್ಗೆ ಹೋದೆ. ಅಲ್ಲಿ ಮತ್ತೆ ಸ್ವಾಮಿ ಬಗ್ಗೆ ನಾನು ತುಂಬಾ ತಿಳ್ಕೊಂಡೆ. ಆಗ ನಾನು ಹೇಗಾದೆ ಅಂದರೆ, ಸ್ವಾಮಿ ಬಿಟ್ಟರೆ ನನಗಿನ್ನೇನು ಕಣ್ಣಿಗೆ ಕಾಣಿಸ್ತಾನೆ ಇರಲಿಲ್ಲ. ಆ ರೀತಿ ಒಂದು ಪ್ರೀತಿನ ನಾನು ಸ್ವಾಮಿ ಮೇಲೆ ನಾನೇ ಬೆಳೆಸ್ಕೊಂಡ್ಬಿಟ್ಟೆ. ನಮ್ಮ ಮನೇಲಿ ಇರೋರಿಗೆಲ್ಲ ತುಂಬಾ ಆಶ್ಚರ್ಯ ಆಯಿತು, ಯಾಕೆ ಇವಳು ಹಿಂಗಾಗ್ತಾ ಇದ್ದಾಳೆ ಅಂಥೇಳಿ. ಅದಾದ ನಂತರ ನನ್ನ ನನಗೆ ನನ್ನ ತಮ್ಮ ಹೇಳ್ತಾನೆ, ನೀನು ಇವ್ರಿಗೇ ಇಷ್ಟು ಪ್ರೇಯರ್ ಮಾಡ್ತೀಯಲ್ಲ, ನಿನ್ನ ಮದುವೆನ ಅವರು ಜೂನ್ ಒಂದನೇ ತಾರೀಕು ಮಾಡಿದಾಗ ನಾನು ಸಹ ಅವ್ರಿಗೆ ಡಿವೋಟೀಸ್ ಆಗ್ತೀನಿ ಅಂತ ಚಾಲೆಂಜ್ ಮಾಡ್ತಾರೆ. ಅದ ಮಾಡಿದ್ದು ಕೆಲವೇ ದಿನಗಳಲ್ಲಿ ನನ್ನ ಮದುವೆ ಫಿಕ್ಸ್ ಆಗುತ್ತೆ ಜೂನ್ ಒಂದನೇ ತಾರೀಕು. ಅದಾದ ನಂತರ ಸ್ವಾಮಿ ನನಗೆ ವರ್ಷ ಅಂದರೆ ಆಶೀರ್ವಾದ ಮಳೆಯನ್ನೇ ಸುರಿಸಿರ್ಬೋದು ಅನ್ನೋದು ನಾನು ಹೇಳ್ಬೋದು. ಇದುವರೆಗೂ ನಾನು ಏನಿದ್ದೀನಿ ಅದೆಲ್ಲವೂ ಸಾಯಿ ನನಗೆ ತೋರಿಸಿರುವಂಥ ಕರುಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಷ್ಟೋ ನನಗೆ ಕಷ್ಟ ಕಾರ್ಪಣ್ಯಗಳು ಎದುರಾದರೂ ಸಹ ಸ್ವಾಮಿ ನನಗೆ ಪ್ರತಿ ಒಂದು ಹೆಜ್ಜೆಯಲ್ಲೂ ಇದ್ದು ನನಗೆ ರಕ್ಷಣೆ ಕೊಟ್ಟಿದ್ದಾರೆ. ಮತ್ತು ನಾನು ಮದುವೆ ಆಗುವಂಥ ಹುಡುಗಗೂ ಸಹ ಸ್ವಾಮಿ ನನಗೆ ಹೇಳಿದರು, ಬ್ಲೆಸ್ಸಿಂಗ್ ಮಾಡಿ ಅವ್ರಿಗೂ ಸಹ ದರ್ಶನ ಕೊಟ್ಟು ಸ್ವಾಮಿ ನನ್ನ ಮದುವೆಗೆ ಜೂನ್ ಒಂದನೇ ತಾರೀಕಿಗೆ ಬೃಂದಾವನಕ್ಕೆ ಬಂದಿದ್ದರು. ಆಗ ನಾವು ಹೋಗಿ ದರ್ಶನ ಪಡೆದು ಅವರ ಪಾದ ನಮಸ್ಕಾರವನ್ನು ಸಹ ನಾನು ತಗೊಂಡಿದ್ದೆ. ಈ ಒಂದು ಅನುಭವ ಆಗ್ತಾ ನನಗೆ ಮತ್ತೆ ಪ್ರೆಗ್ನೆಂಟ್ ಆದಾಗ ಎಕ್ಟೋಪಿಕ್ ಆಗಿ ಒಂದು ಮಗು ನನಗೆ ಟ್ಯೂಬಲ್ಲಿ ಬೆಳ್ಕೊಂಡಿದ್ದರಿಂದ ಅದನ್ನು ರಿಮೂವ್ ಮಾಡಬೇಕಾಗಿತ್ತು. ಅದಾದ ಮೇಲೆ ನನಗೆ ಸತ್ಯ ಸಾಯಿಬಾಬಾರವರು ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಈ ಒಂದು ಮಂತಲ್ಲೇ ಕನ್ಸೀವ್ ಆಗ್ತೀಯಾ ಒಳ್ಳೆ. ಅದಾದ ಮೇಲೆ ಸ್ವಾಮಿ ನನಗೆ ಒಂಬತ್ತು ತಿಂಗಳು ವಿಭೂತಿ ಮತ್ತು ತೀರ್ಥಗಳ ಪ್ರಸಾದಗಳನ್ನು ಕೊಡ್ತಾ ಬಂದರು. ಕನಸಿನಲ್ಲಿ ಕೊಟ್ಟದ್ದು ನನಗೆ ಬೆಳಗ್ಗೆ ಎದ್ದು ಕೈನ ನೋಡಿಕೊಂಡ್ರೆ ಅದೇ ಸ್ಮೆಲ್ಲು, ವಿಭೂತಿ ಸ್ಮೆಲ್ಲು ಮತ್ತು ತೀರ್ಥ ನಾನು ಕುಡ್ದಿರುವಂಥ ಅನುಭವ ನನಗಾಗ್ತಾಯಿತ್ತು. ಈ ರೀತಿ ಎಲ್ಲ ಸ್ವಾಮಿ ನನಗೆ ತುಂಬಾ ಸಹಾಯ ಮಾಡಿದ್ರು. ಅದಾದ ಮೇಲೆ ನನ್ನ ಮಗಳಿಗೂ ಸಹ ನಾನು ಸಾಯಿ ಕ್ಷಮಾ ಅಂತಲೇ ಹೆಸರಿಟ್ಟು, ನಂತರ ನನ್ನ ಅತ್ತೆ ಮನೆಯಲ್ಲಿ ನನಗೆ ಅಂಥ ಒಂದು ಒಳ್ಳೆಯ ಒಂದು ಪ್ರೀತಿ ಬಾಂಧವ್ಯತೆ ಇರುವಂಥವರು ಸಿಗಲಿಲ್ಲ. ಅದಾದ ನಂತರ ನನಗೆ ಸ್ವಾಮಿನೇ ಎಲ್ಲ ಆಗಿದ್ದರು. ಇದುವರೆಗೂ ನಾನೇನು ನಮ್ಮ ಅತ್ತೆ ಮನೆಯಲ್ಲಿ ನಾನು ಬಂದು ಕೂತಿದ್ದೀನಿ, ಇದಕ್ಕೆ ಸ್ವಾಮಿನೇ ಸಾಕ್ಷೀಭೂತರು. ಆದ ಕಾರಣ ನನ್ನ ಕೈ ಬಿಡದೆ ನನ್ನ ನಡೆಸ್ಕೊಂಡು ಬಂದಿರುವಂಥ ಸಾಯಿ ಮಾತೆಗೆ ನನ್ನ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸ್ತಾ, ಮತ್ತು ಸಾಯಿ ಬಾಬಾರವರು ಸಾಯಿ ದುರ್ಗಾ ಮಹೇಶ್ವರಿಯಾಗಿ ನಮ್ಮ ಮನೆಗೆ ಬಂದು ನೆಲೆ ಊರಿ ನಿಂತಿದ್ದಾರೆ. ಈ ಒಂದು ಅನುಭವವನ್ನು ನಿಮಗೆಲ್ಲ ಹೇಳ್ಕೊಳ್ಬೇಕು ಅಂತ ನಾನು ಈ ವಿಡಿಯೋ ಮಾಡಿದೆ. ಎಲ್ಲರಿಗೂ ಆ ಸಾಯಿ ಬಾಬಾರವರು ಆಶೀರ್ವಾದವನ್ನು ಸುರಿಸಲಿ, ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯನ್ನು ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತೀನಿ.